ವರದಿ Shantinath G Magdum, S M nine T V Kannada.
Hukkeri ನಗರದಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಆಗ್ರಹಿಸಿ ಬೃಹತ್ ಪ್ರತಿಭಟನಾ ರ್ಯಾಲಿ ಜರುಗಿತು. ಹುಕ್ಕೇರಿ ಪಟ್ಟಣದ ಅಡವಿ ಸಿದ್ದೇಶ್ವರ ಮಠದ ಆವರಣದಿಂದ ನೂರಾರು ವಾಹನಗಳಲ್ಲಿ ವಿವಿಧ ಗ್ರಾಮಗಳಿಂದ ಒಳ ಮೀಸಲಾತಿ ಹೋರಾಟಗಾರರು ಮೆರವಣಿಗೆ ಮೂಲಕ ಆಗಮಿಸಿ ಕೋರ್ಟ್ ಸರ್ಕಲ್ ಬಳಿ ಮಾನವ ಸರಪಳಿ ನಿರ್ಮಿಸಿ ವಾಹನ ಸಂಚಾರ ತಡೆದು ಕೆಲಕಾಲ ಪ್ರತಿಭಟನೆ ಜರುಗಿಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಮುಖಂಡರಾದ ಮಹೇಶ್ ಹಟ್ಟಿಹೊಳಿ, ಕರಿಯಪ್ಪ ಗುಡ್ಡೆನವರ್, ಕಾಡೇಶ್ ಹೊಸ್ಮನಿ, ಬಸವರಾಜ್ ದೊಡ್ಮನಿ, ಬಾಹುಸಾಹೇಬ್ ಪಾಂಡ್ರೆ, ಸಿದ್ದಪ್ಪ ಹೊಸ್ಮನಿ, ವಿಠ್ಠಲ್ ಮಾದರ್, ಶಶಿಕಾಂತ್ ಹೊನ್ನಳ್ಳಿ, ಶಂಕರ್ ಕಟ್ಟಿಮನಿ, ರವಿ ಇರ್ಗಾರ್ ಹಾಗೂ ಹುಕ್ಕೇರಿ ತಾಲೂಕಿನ ಎಲ್ಲ ಗ್ರಾಮದಿಂದ ಜನರು ಆಗಮಿಸಿದರು. ಉಚ್ಚ ನ್ಯಾಯಾಲಯ ಒಳ ಮೀಸಲಾತಿ ನೀಡುವಂತೆ ತೀರ್ಪು ನೀಡಿದರೂ ರಾಜ್ಯ ಸರ್ಕಾರಗಳು ಕಾರಣ ಕೊಡುತ್ತಿಲ್ಲ. ರಾಜ್ಯ ಮುಖ್ಯಮಂತ್ರಿ ಈ ಕುರಿತು ಸಚಿವ ಸಂಪುಟ ಸಭೆ ಜರುಗಿಸಿ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿ ನೀಡಬೇಕು. ಇಲ್ಲವಾದರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ನಡೆಸಲಾಗುವುದು. ಪ್ರತಿಭಟನೆಯಲ್ಲಿ ವಿವಿಧ ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಸಹ ಭಾಗವಹಿಸಿದ್ದರು. ನಂತರ ಆಡಳಿತ ಸೌಧಕ್ಕೆ ತೆರಳಿ ತಹಸೀಲ್ದಾರರ ಮುಖಾಂತರ ಮನವಿ ಸಲ್ಲಿಸಿದರು. ವರದಿ S M nine T V Kannada news, Hukkeri. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗ್ದುಮ್.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಒಳ ಮೀಸಲಾತಿ ಹೋರಾಟಕ್ಕೆ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೀರಿ, ಬಾಯಿಂದ ಮಾತು ಬರ್ತಾ ಇಲ್ಲ. ಇದು ಇವತ್ತೇ ಮಾತಾಡುದಿಲ್ಲ ಅಂದ್ರೆ ಇನ್ ಯಾವಾಗ ಮಾತಾಡ್ತೀರಿ? ಒಳ ಮೀಸಲಾತಿ ಜಾರಿ ಆಗ್ಬೇಕಂದ್ರೆ ತಾವೆಲ್ಲರೂ ಮಾತಾಡ್ಬೇಕು. ಬೇಕೇ ಬೇಕೇ ಬೇಕು.
ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳು, ಈ ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳು ಐವತ್ತು ವರ್ಷಗಳಿಂದ ಹೋರಾಟಗಳನ್ನ ಮಾಡ್ತಾ ಬಂದಿದ್ದಾರೆ ಇಡೀ ದೇಶದಲ್ಲಿ. ಈ ದೇಶದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ಈ ಸಮುದಾಯ ಯಾವುದೇ ಒಂದು ಸೌಲಭ್ಯಗಳನ್ನು ಪಡೀಲಾರದೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರುವುದರಿಂದ ಈ ಒಂದು ಸಮಾಜ ಪ್ರತಿಭಟನೆಯನ್ನ ಆಂಧ್ರ ಪ್ರದೇಶದಲ್ಲಿ ಮಾನ್ಯ ಮಂದಕೃಷ್ಣ ಮಾದಿಗವರ ನೇತೃತ್ವದಲ್ಲಿ ದಂಡೋರ ಸಮಿತಿ ಅನ್ನತಕ್ಕಂಥ ಒಂದು ಸಮಿತಿಯನ್ನು ರಚನೆ ಮಾಡಿ ಬಹು ಸಂಖ್ಯಾತ ಬಹುಸಂಖ್ಯಾತ ಜನಸಂಖ್ಯೆ ಇರತಕ್ಕಂಥ ನಾವು ಇವತ್ತು ನಮಗೆ ಮೀಸಲಾತಿಯನ್ನ ವರ್ಗೀಕರಣ ಮಾಡಬೇಕು ಜನಸಂಖ್ಯೆಗೆ ಅನುಗುಣವಾಗಿ. ಇದು ಯಾರ ಯಾರ ಮತ್ತೊಬ್ಬರ ಆಸ್ತಿಯನ್ನ ನಾವು ಕಸ್ ಕಸಿದುಕೊಳ್ಳುವಂತ ವ್ಯವಸ್ಥೆಯಲ್ಲಿ ನಾವಿಲ್ಲ. ಸಂವಿಧಾನದ ಅಡಿಯಲ್ಲಿ ಏಳು ಜನ ನ್ಯಾಯಾಧೀಶರು ಒಂದು ನ್ಯಾಯವನ್ನ ಮಂಡಿಸಿ ಆ ನ್ಯಾಯಾಧೀಶರ ಅನುಕೂಲಕ್ಕಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಅಧ್ಯಯನ ಮಾಡಿದ್ದಾರೆ. ಯಾವ ರಾಜ್ಯದಲ್ಲಿ ಸರ್ಕಾರಗಳು ಆಳ್ವಿಕೆ ಮಾಡ್ತಾ ಇದ್ದಾವೆ, ಆ ಜ ಆ ಸರ್ಕಾರಗಳು ಆ ಜನಸಂಖ್ಯೆಗೆ ಅನುಗುಣವಾಗಿ ಆ ಸಮುದಾಯಕ್ಕೆ ನ್ಯಾಯವನ್ನು ಕೊಡಬೇಕು ಮತ್ತು ಆ ಸಮುದಾಯಕ್ಕೆ ಒಂದು ಒಳ್ಳೆಯ ರೀತಿಯ ಸೌಲಭ್ಯ ಸಹಕಾರಗಳನ್ನು ನೀಡಲಿಕ್ಕೆ ಆ ಸರ್ಕಾರಕ್ಕೆ ಆದ್ಯತೆ ಇದೆ ಅನ್ನೋಂತಕ್ಕಂಥ ಮಾತನ್ನ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದಲ್ಲಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಲವಾರು ಬೇಡಿಕೆಗಳನ್ನ ಈಡೇರಿಸಿ ಹುಬ್ಬಳ್ಳಿಯಲ್ಲಿ ಬೃಹತ್ ಆಕಾರದ ಪ್ರತಿಭಟನೆಯನ್ನ ನಮ್ಮೆಲ್ಲ ಸಮುದಾಯದವರು ಮಾಡಿದರು. ಸುಮಾರು ಹದಿನೇಳು ಜನ ಈ ಈ ಹೋರಾಟದಲ್ಲಿ ಮರಣವನ್ನು ಹೊಂದಿದರೂ ಕೂಡ ಆ ಎಚ್ಚರತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಇವತ್ತು ನಮಗೆ ನ್ಯಾಯವನ್ನು ಒದಗಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶವನ್ನ ಧಿಕ್ಕರಿಸಿ ಇವತ್ತು ನಮಗೆ ನ್ಯಾಯ.
ಎಲ್ಲ ಸಮಾಜ ಬಾಂಧವರು ಇವತ್ತು ಪ್ರತಿಭಟನೆ ಪಾಲ್ಗೊಂಡಿದ್ದಾರೆ. ತಮ್ಮೆಲ್ಲರಿಗೂ ಸ್ವಾಗತ ಕೋರುತ್ತಾ ಮಾನ್ಯ ಮಾನ್ಯ ರಾಜ್ಯ ಸರ್ಕಾರಕ್ಕೆ ನಾವು ಹುಕ್ಕೇರಿ ತಾಲೂಕಿನ ಸಮಸ್ತ ಬಾಂಧವರು ವಿನಂತಿಸಿಕೊಳ್ಳುವುದೇನೆಂದರೆ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದನ್ನು ತಾವು ಪಾಲನೆ ಮಾಡೋಕ್ಕೆ ಯಾಕೋ ಹಿಂದೇಟಾಗ್ತಾ ಇದ್ದೀರಾ, ಅದು ನಮಗೆ ಗುರ್ತಾಗ್ತಾ ಇಲ್ಲ. ಆದ ಕಾರಣಕ್ಕಾಗಿ ಸರ್ಕಾರಕ್ಕೆ ಹುಕ್ಕೇರಿ ತಾಲೂಕಿನ ಬಾಂಧವರ ಪರವಾಗಿ ಎಚ್ಚರಿಕೆ ನೀಡುವುದೇನೆಂದರೆ, ಮುಂಬರುವ ದಿನಗಳಲ್ಲಿ ಈ ಆದೇಶವನ್ನು ತಾವು ಜಾರಿಗೆ ತರಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೇವೆ. ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ, ಯಾರ ಹಕ್ಕನ್ನು ಕಸಿಕೊಳ್ತಾ ಇಲ್ಲ. ಜನಸಂಖ್ಯೆ ಆಧಾರವಾಗಿ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ. ಹಾಗಾಗಿ ರಾಜ್ಯ ಸರ್ಕಾರ ನಮಗೆ ಕೂಡಲೇ ಈ ಜ ಮೀಸಲಾತಿಯನ್ನು ಜಾರಿಗೆ ತಂದು ನಮ್ಮನ್ನು ಬದುಕಲಿಕ್ಕೆ ತಾವು ಅನುವು ಮಾಡಿಕೊಡಬೇಕಂತ ಹೇಳ್ತಾ ಇದ್ದೇವೆ. ಹಿಂದುಳಿದ ನಾಯಕರಾಗಿರುವಂತಹ ಸಿದ್ದರಾಮಯ್ಯ ಸರ್ಕಾರ ಹಿಂದುಳಿದರ ಬಗ್ಗೆ ಯೋಚನೆ ಇಲ್ಲ ಹಾಗೂ ದಲಿತರ ಬಗ್ಗೆ ಯೋಚನೆ ಇಲ್ಲ. ದಲಿತರ ಮತಗಳಿಂದ ಇವತ್ತು ಅಧಿಕಾರಕ್ಕೆ ಬಂದು ತಾವು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರಾ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ಆದಷ್ಟು ಬೇಗನೆ ಯಾರು ನಿಮಗೆ ತಡೆ ಹೊಡ್ತಾ ಇದ್ದಾರೆ ಅವರಿಗೆಲ್ಲ ಮನವರಿಕೆ ಮಾಡಿಕೊಟ್ಟು ನಮ್ಮ ಹಕ್ಕನ್ನು ನಮಗೆ ನೀಡಬೇಕಂತೇಳಿ ಈ ಮೂಲಕ ತಮ್ಮನ್ನು ಆಗ್ರಹಿಸುತ್ತಾ, ಮುಂದಿನ ದಿನಮಾನಗಳಲ್ಲಿ ಇದು ಹುಕ್ಕೇರಿ ತಾಲೂಕಿನಲ್ಲಿ ಶಾಂತಿಯುತವಾದ ಹೋರಾಟ. ಬರುವ ದಿನಗಳಲ್ಲಿ ಸ್ಥಳೀಯ ಯಾರು ಜನಪ್ರತಿನಿಧಿಗಳಾದರೆ ಅವರ ಮನೆ ಮುಂದೆ ಅಡುಗೆ ಮಾಡುವ ಮುಖಾಂತರ ಪ್ರತಿಭಟನೆ ಮಾಡುವ ಸಂದೇಶವನ್ನು ಈ ಮೂಲಕ ನಾವು ತಿಳಿಸ್ತಾ ಇದ್ದೇವೆ. ಹಾಗೂ ಏನು ಸಚಿವ ಸಂಪುಟದ ಆಶಾಮಾರವಾಗಿ ಇವತ್ತು ಸಚಿವರಿದ್ದೀರಿ, ಇವತ್ತು ನಮ್ಮ ಜನರ ಭಾವನೆಗಳನ್ನು ತಾವು ಆಲಿಸಬೇಕು. ಅಧಿಕಾರ ಬಂದಾಗ ಮಾತ್ರ ಅಧಿಕಾರಕ್ಕೋಸ್ಕರ ತಮ್ಮನ್ನು ಬಳಕೆ ಮಾಡಿಕೊಂಡು ಇವತ್ತು ನಮ್ಮ
ಸಾಯ್ಬೇಕಾದ್ರೆ ಅಳ್ತಾ ಅಳ್ತಾ ಸಾಯ್ತಾರೆ. ಅವ್ರು ಯಾಕೆ ಅಳ್ತಾ ಅಳ್ತಾ ಸಾಯ್ತಾರಪ್ಪ ಅಂತಂದ್ರೆ, ಬುದ್ಧ ಸಾಯುವಾಗ ನಗ್ತಾ ಸಾಯ್ತಾನೆ, ಅಂಬೇಡ್ಕರ್ ಅವರು ಸಾಯುವಾಗ ಅಳ್ತಾ ಸಾಯ್ತಾರೆ, ಬಸವಣ್ಣವರು ಸಾಯುವಾಗ ಅಳ್ತಾ ಅಳ್ತಾ ಸಾಯ್ತಾರೆ, ಬಸವನ್ ಜೊತೆಗಿರ್ತಕ್ಕಂಥ ಎಲ್ಲ ಶಿವಶರಣರು ಸಾಯುವಾಗ ಕೂಡ ನಗ್ತಾ ನಗ್ತಾ ಸಾಯ್ತಾರೆ. ಕಾರಣ ಇಷ್ಟೇ ಬಂಧುಗಳೇ, ಬುದ್ಧನಿಗೆ ಒಂದು ಆಶಯ ಇತ್ತು, ನಾನು ಕಟ್ಟಿರ್ತಕ್ಕಂಥ ಬೌದ್ಧ ಬಿಕ್ಕು ಸಂಘ ಈ ದೇಶವನ್ನ ಏನ್ ಇನ್ನೇನು ಜೀವ ಈ ದೇಹವನ್ನ ಬಿಟ್ಟು ಹೋಗುತ್ತನ್ನುವ ಆ ಬಾಬಾ ಸಾಹೇಬ್ರು ಗೊತ್ತಾಗುತ್ತಲ್ಲ, ಆಗ ಬಾಬಾ ಸಾಹೇಬ್ರು ಬಿಕ್ಕಿ ಬಿಕ್ಕಿ ಹೇಳ್ತಾರೆ, ನಾನು ಸತ್ರ ಈ ಸಮಾಜಕ್ಕೆ ಯಾರಪ್ಪ ದಿಕ್ಕು ಅಂತ ಹೇಳ್ಬಿಟ್ಟು. ನೋಡಿ, ಯೋಚನೆ ಮಾಡ್ಬೇಕು. ಆಟ ಮಾಡ್ತಾ ಇದ್ದೀನಿ. ಈ ಒಳ ಮೀಸಲಾತಿಗೆ ನೇಟು ಲಾಠಿ ಏಟನ ತಿಂದಿದಾರ, ಆದ್ರೂ ಈ ಸರ್ಕಾರಕ್ಕೆ ಅರ್ಥ ಆಗಲಿಲ್ಲ. ಒಳ ಮೀಸಲಾತಿಯನ್ನ ಒಂದು ಆಯೋಗವನ್ನ ರಚನೆ ಮಾಡ್ರಿ ಅಂತ ಹೇಳ್ಬಿಟ್ಟು ಹೋರಾಟವನ್ನ ಮಾಡಿದ್ವಿ. ರಚನೆ ಆದ ಆಯೋಗಕ್ಕೆ ಅನುದಾನವನ್ನ ಕೊಡ್ರಿ ಅಂತ ಹೇಳ್ಬಿಟ್ಟು ಹೋರಾಟವನ್ನ ಮಾಡಿದ್ವಿ. ದುಡ್ಡು ಬಂತು, ಎಲ್ಲ ಬಂತು, ಆಯೋಗ ರಚನೆ ಆಯ್ತು, ಶಿಫಾರಸ್ ಮಾಡ್ರಿ ಅಂತ ಹೇಳ್ಬಿಟ್ಟು ನಮ್ಮ ಹಣೆಬರಕ್ಕೆ ಇನ್ನೂ ಹೋರಾಟ ಮಾಡ್ತಾ ಇದ್ದೇವೆ. ಶಿಫಾರಸ್ಸು ಆಗ್ಲಿಲ್ಲ, ಇನ್ನೂ ಯಾವುದೇ ರೀತಿಯ ಚರ್ಚೆಗಳು ಕೂಡ ಆಗ್ಲಿಲ್ಲ. ಈ ಒಳ ಮೀಸಲಾತಿಯನ್ನ, ಈ ಗೊಂದಲವನ್ನ ಬೇರೆ ಬೇರೆ ನನ್ನ ಸಮಾಜದ ಸಮಾಜದ ಅಣ್ತಮ್ಮಂದರು ಬೇರೆ ಬೇರೆ ರೂಪವನ್ನ ತಗೊಂಡ್ಬಿಟ್ಟು.
ವಿನಂತಿಸಿಕೊಳ್ತಾ ಇದ್ದೀವಿ.
ತಾವು ಈಗಾಗಲೇ ತಮ್ಮ ಮನವಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ, ಏನಪ್ಪಾ ಅಂದ್ರೆ ಸಮಪಾಲು ಸಮಬಾಳು ಸಾಮಾಜಿಕ ನ್ಯಾಯ. ಸೊ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಹುಕ್ಕೇರಿಯವರ ಒಂದು ಆ, ಸಂಯುಕ್ತಾಶ್ರಯದಲ್ಲಿ ತಾವೇನಿದೆಲ್ಲ ಇವತ್ತು ನನಗೆ ಒಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಒಳ ಮೀಸಲಾತಿ ಜಾರಿ ಮಾಡುವಂತೆ ಒಂದು ಇದನ್ನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ. ತಮ್ಮ ಒಂದು ಈ ಒಂದು ಮನವಿಯಲ್ಲಿ ಏನಿದೆ ಬೇಡಿಕೆ ಅದನ್ನೆಲ್ಲನೂ ಕೂಡ ಅಂತೆಲ್ಲ ನಾವು ಮೊನ್ನೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ತರುವ ನಿಟ್ಟಿನಲ್ಲಿ ನಾವು ಒಂದು ಅಗತ್ಯ ಕ್ರಮ ವಹಿಸುವಂತೆ ಈ ಒಂದು ಇದರ ವೇದಿಕೆ ಮುಖಾಂತರ ತಮಗೆ ನಾನು ಕೊಡ್ತೇನೆ.
Okay, thank you madam. ಇದಕ್ಕೆ ಶಾಶ್ವತ ಪರಿಹಾರ ಕೊಡ್ರಿ ಅಂತ ಹೇಳ್ಬಿಟ್ಟು ಪಂಚಾಯತಿಗೆ ಕಳಿಸ್ತೀರಾ, ಅವ್ರೇನ್ ನಿಮ್ಗೆ ಕಳಿಸ್ತಾರ ಬಿಡ್ತಾರ ನಮ್ಗೆ ಗೊತ್ತಿಲ್ಲ, ಇದು ಇಲ್ಲೇ ಮುಗಿದು ಹೋಗ್ಬಾರ್ದು. ದಯವಿಟ್ಟು ಮೊದಲು ಒಂದು ಎರಡು ಎರಡು ಮೂರು ಎಕರೆಯನ್ನ ನೀವು ಮಂಜೂರಾತಿಗೆ ಶೀಘ್ರವಾಗಿ ಆದೇಶವನ್ನು ಮಾಡಬೇಕು. ತಮಗೆ ನಾವು ಇದನ್ನು ಕೂಡ ಕೊಟ್ಟಿದ್ದೀವಿ, ಸರ್ವೆ ನಂಬರ್ ಪಹಣಿಯ ಪತ್ರವನ್ನು ಕೂಡ ಕೊಟ್ಟಿದ್ದೀವಿ. ಪ್ರತಿ ವರ್ಷ ಈ ಈ ಕೇರಿಗೆ ಪ್ರತಿ ನೀರು ಜಾಸ್ತಿ ಬಿಟ್ಟರು ಕೂಡ ಬರೀ ಮಳೆಗಾಲದಲ್ಲಿ ಅಷ್ಟೇ ಬರೋದಿಲ್ಲ, ನೀರ್ ಜಾಸ್ತಿ ಹಿಡಕಲ್ ಡ್ಯಾಮ್ನಿಂದ ನೀರ್ ಬಿಟ್ಟರು ಕೂಡ ನೀರು ಕೇರಿಗೆ ಬರುತ್ತೆ. ಹಾಗಾಗಿ ಶೀಘ್ರವಾಗಿ ತಾವುಗಳು ಅದನ್ನ ಪರಿಶೀಲನೆ ಮಾಡಬೇಕು. ಶೀಘ್ರವಾಗಿ ಒಂದು ಮೂರು ಎಕರೆ ಭೂಮಿಯನ್ನ ಆದಷ್ಟು ಬೇಗ ಮಂಜೂರಾತಿಯನ್ನ ಮಾಡಿಕೊಡ್ಬೇಕು ಸಮಾಜಕ್ಕೆ ಅಂತ ಹೇಳ್ಬಿಟ್ಟು ತಮ್ಮೆಲ್ಲ ಸಮಾಜ ಬಾಂಧವರು ಒಂದು ಕಳಕಳಿ ಮೇಡಮ್.